Revathi madam, ದಯವಿಟ್ಟು ಬರ್ಬೇಕು.
ಅಣ್ಣ ಅಣ್ಣ ಮೊಬೈಲ್, ಅಣ್ಣ ಮೊಬೈಲ್, ಹಲೋ ಅಣ್ಣ.
ರೇವತಿ ಕಾಮತ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. Madam please.
ಅಣ್ಣ ಅಣ್ಣ ಮುಂದೆ ಕುತ್ಕೊಳ್ಳಿ ಅಣ್ಣ, ಕುತ್ಕೊಳ್ಳಿ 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 ದಯವಿಟ್ಟು.
ಯಾರು ನಿಂತ್ಕೊಂಬೇಡಿ.
ವಾಯ್ಸ್ ರೆಕಾರ್ಡ್ ಆಗುತ್ತೆ ಸುಮ್ಮನೆ. ಸರ್ ಮೊಬೈಲ್ ಮೇಲೆ ಎತ್ಬಿಡಿ ಸರ್.
ಫೋನ್ ಅಲ್ಲಿ ಶೂಟ್ ಮಾಡ್ತಿರೋರು ಕ್ಯಾಮ್ರಾ ಅಡ್ಡ ಮಾಡಬೇಡಿ ದಯವಿಟ್ಟು.
ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖ ನೊಲಿದರೆ ಇಲ್ಲ ಅಪಾಯ, ಭಕ್ತಿಗೆ ಗಣಪನು ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರುಣಾಸಾಗರ ಗಜಮುಖನ, ಕರುಣಾಸಾಗರ ಗಜಮುಖನ, ಶರಣು ಹೊಂದಿದೆ ಭಕ್ತ ಜನ. ಆಲಿಸಿ ಮೊರೆಯನು ಈ ಕ್ಷಣ, ಪಾಲಿಸಿ ಪೊರೆವನು ದಯಾನನ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖ ನೊಲಿದರೆ ಗಣಪನು ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಚೆಲುವ ಚೆನ್ನಿಗನೆ ನಂಬಿದೆನಾ, ಚೆಲುವ ಚೆನ್ನಿಗನೆ ನಂಬಿದೆನಾ, ಚೆಲ್ಲು ಪ್ರೇಮದ ಹೊಂಗಿರಣ, ಕಾಣೆನು ನಿನಗೆ ಸರಿಸಮಾನ, ಕಾಣುವ ದೈವವು ನೀನೇ ಕಣ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಅಪಾಯ, ಭಕ್ತಿಗೆ ಗಣಪನು ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ.
ಮಾಡಿದ್ಯಾ ಅಂತಂದ್ರೆ ನಗು ಹುಟ್ಟಿಸಿದೀನಿ ಅಂತ ಹೇಳ್ತಾ ಇದ್ರು. ಇದೇ Guruprasad ಅವರ ಮಗಳು ನಗು ಶರ್ಮಾ, ಮೂರು ವರ್ಷದ ಮಗು.
ನಗು. ರೋಹಿತ್ ಸರ್. ಓ ಓ ಈ ಸಿನಿಮಾದ ನಾಯಕಿ ರಚಿತಾ ಮಹಾಲಕ್ಷ್ಮಿ ಅವರು ಬ್ಯಾಕ್ ಟು ಬ್ಯಾಕ್ ಎರಡು ಸಿನಿಮಾಗಳಲ್ಲಿ ಸರ್ ಜೊತೆ ಕೆಲಸ ಮಾಡಿದ್ದಾರೆ. ರಂಗದ ಬಹಳ ಪ್ರೀತಿಯಿಂದ ಸಿನಿಮಾ ರಂಗದವರೇ.
Eddelu Manjunatha two success ಮಾಡಿ. ಎಲ್ಲರೂ ಬಂದು February twenty fifth twenty first ಬಂದು ಎಲ್ಲ ಹೆಲ್ಪ್ ಮಾಡಿ, ಎಲ್ಲ ನೋಡಿ ಸಕ್ಸಸ್ ಸಕ್ಸಸ್ ಮಾಡಿಸ್ಕೊಡಿ. Thank you, God bless you.
Thank you, thank you so much sir.
ಇದರಲ್ಲಿ ಸಿನಿಮಾ ಇವರು ಒಬ್ಬ ತಮಿಳಿಯನ್ ಪಾರ್ಟ್ ಮಾಡೋರು, ತಮಿಳಲ್ಲೇ ಮಾತಾಡ್ಸಿದ್ದಾರೆ.
Okay okay ಹಾಡಿನ ಪೋಸ್ಟರ್ ಇದೆ, ಅದ್ರ ಜೊತೆ ಒಂದು ಫೋಟೋ ಆಪರ್ಚುನಿಟಿ.
Tamil mix Kannada. ಇದು ಹಾಡಿದ ಪೋಸ್ಟ್.
ಎಲ್ಲರೂ ಸ್ವಲ್ಪ ಮುಂದೆ ಬನ್ನಿ ಸಾಕಲ್ಲ, ಮೈಕ್ ಕೊಟ್ಬಿಡಿ ಸರ್. ರಮೇಶ್ ಸರ್ಗೆ ಹಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ರವಿ ಸರ್ಗೆ.
ನಮ್ಮ ಡಿ ಒ ಪಿ ಒಂದೆರಡು ಮಾತಾಡ್ಬಿಡ್ತಾರೆ, ಅವ್ರು ಇನ್ನೂ ಮಾತಾಡಿಲ್ಲ, ದಯವಿಟ್ಟು ಬನ್ನಿ.
ಓಕೆ.
ನಮ್ಮ ಇವು ಇದೇ ಡಿ ಒ ಪಿ ಅವರೇನೆ ನಮ್ಮ ರಂಗನಾಯಕಗೂ ಮಾಡಿದ್ದು. ರಂಗನಾಯಕ ನಾನು ಒಂದು ಚಿನ್ನ ಸಣ್ಣ ಪಾತ್ರ ಮಾಡಿಸಿದ್ರು.